ಸುಗಂಧದಿಂದ ಸಾಗರ ದಾಟಿದ ಭಾರತ, ಅಗರಬತ್ತಿಯ ಜಾಗತಿಕ ವಿಜಯಗಾಥೆ. ಭಾರತದ ಸಂಸ್ಕೃತಿಯ ಉಸಿರೇ ಪೂಜೆ, ಪ್ರಾರ್ಥನೆ, ಧ್ಯಾನ ಎಲ್ಲಕ್ಕೂ ಅವಿಭಾಜ್ಯವಾದ ಒಂದು ಸುಗಂಧ, ಅದು ಅಗರಬತ್ತಿ. ಇವತ್ತು ಆ ಸುಗಂಧ ಕೇವಲ ದೇವಾಲಯಗಳಲ್ಲ, ಜಗತ್ತಿನ ಅನೇಕ ದೇಶಗಳ ಮನೆಗಳಲ್ಲಿ ಹರಡುತ್ತಿದೆ. ಅಗರಬತ್ತಿ ಕೇವಲ ಉತ್ಪನ್ನವಲ್ಲ, ಅದು ಭಾರತದ ಆತ್ಮೀಯ ಸಂಸ್ಕೃತಿಯ ಪ್ರತೀಕ. ಸಾವಿರಾರು ವರ್ಷಗಳಿಂದ ವೇದಿಕ ಆಚರಣೆಗಳಲ್ಲಿ, ಬೌದ್ಧ, ಜೈನ ಧರ್ಮಗಳಲ್ಲಿ, ಮನೆ ಮನೆ ಪೂಜೆಯಲ್ಲಿ ಅಗರಬತ್ತಿ ಬಳಕೆಯಿದೆ. ಮೈಸೂರು, ಬೆಂಗಳೂರು, ಬಳ್ಳಾರಿ, ತಮಿಳುನಾಡು, ಉತ್ತರ ಪ್ರದೇಶ, ಅನೇಕ ರಾಜ್ಯಗಳಲ್ಲಿ ಅಗರಬತ್ತಿ ತಯಾರಿಕೆ ಒಂದು ಜೀವನಾಧಾರವಾಗಿದೆ. ಭಾರತದಲ್ಲಿ ಅಗರಬತ್ತಿ ಉದ್ಯಮ ಲಕ್ಷಾಂತರ ಜನರಿಗೆ ಉದ್ಯೋಗ ನೀಡುತ್ತಿದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಇದು ಆತ್ಮನಿರ್ಭರತೆಯ ದಾರಿ. ಒಂದು ಸಣ್ಣ ಕಡ್ಡಿಯಿಂದ ಕುಟುಂಬದ ಬದುಕು ಬೆಳಗಿಸುವ ಶಕ್ತಿ ಅಗರಬತ್ತಿ ಉದ್ಯಮದ ವಿಶೇಷತೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಅಗರಬತ್ತಿ ರಫ್ತು ಜಾಗತಿಕ ಮಟ್ಟದಲ್ಲಿ ಭಾರೀ ಹೆಚ್ಚಳ ಕಂಡಿದೆ. ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾ, ಮಧ್ಯಪೂರ್ವ, ಆಫ್ರಿಕಾ ಭಾರತದ ಅಗರಬತ್ತಿಗೆ ಬೇಡಿಕೆ ದಿನೇ ದಿನೇ ಹೆಚ್ಚುತ್ತಿದೆ. ಭಾರತೀಯ ಅಗರಬತ್ತಿಯ ವಿಶೇಷತೆ ಎಂದರೆ ನೈಸರ್ಗಿಕ ಸುಗಂಧ, ದೀರ್ಘಕಾಲ ಉಳಿಯುವ ವಾಸನೆ, ರಾಸಾಯನಿಕ ಕಡಿಮೆ ಬಳಕೆ, ಸಂಸ್ಕೃತಿಯ ಒಡನಾಟ. ಭಾರತ ಸರ್ಕಾರವು ಅಗರಬತ್ತಿ ಉದ್ಯಮಕ್ಕೆ ಮಹತ್ವ ನೀಡಿದೆ. Make in India, Startup India, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಬ್ಸಿಡಿ, ಎಂಎಸ್ಎಂಇ ಸಾಲ ಸೌಲಭ್ಯ, ಇವುಗಳೆಲ್ಲ ಅಗರಬತ್ತಿ ರಫ್ತಿಗೆ ಬಲ ತುಂಬಿವೆ. ಆದರೆ ಸವಾಲುಗಳೂ ಇವೆ. ಕಚ್ಚಾ ವಸ್ತುಗಳ ಬೆಲೆ ಏರಿಕೆ, ಅರಣ್ಯ ಸಂಪತ್ತಿನ ಸಂರಕ್ಷಣೆ, ಗುಣಮಟ್ಟದ ನಿಯಂತ್ರಣ, ಇವೆಲ್ಲ ಭವಿಷ್ಯದ ಪ್ರಶ್ನೆಗಳು. ಆದರೂ ನೈಸರ್ಗಿಕ, ಆರ್ಗ್ಯಾನಿಕ್ ಅಗರಬತ್ತಿಗೆ ಜಾಗತಿಕ ಬೇಡಿಕೆ ಹೆಚ್ಚುತ್ತಿರುವುದರಿಂದ ಭಾರತದ ಭವಿಷ್ಯ ಇನ್ನಷ್ಟು ಬೆಳಗುತ್ತಿದೆ. ಒಂದು ಸಣ್ಣ ಅಗರಬತ್ತಿ, ಆದರೆ ಅದರ ಸುಗಂಧ ದೊಡ್ಡದು. ಅದು ಭಾರತದ ಸಂಸ್ಕೃತಿಯ ಘಮ, ಭಾರತದ ಆರ್ಥಿಕ ಶಕ್ತಿಯ ಘೋಷಣೆ. ಭಾರತದ ಅಗರಬತ್ತಿ ಈಗ ಕೇವಲ ಪೂಜೆಗಲ್ಲ, ಜಾಗತಿಕ ಮಾರುಕಟ್ಟೆಯ ಹೆಮ್ಮೆ. ಇದು ಕೇವಲ ವಸ್ತುವಿನ ಕಥೆಯಲ್ಲ, ಇದು ಭಾರತದ ಸುಗಂಧ ಯಾತ್ರೆ.